ಹೌದು.
ಅದಕ್ಕ ದುಂಡಣ್ಣ ಜ್ಞಾನಿಗಳು ಒಂದು ಕಡೆ ಒಂದು ಮಾತು ಹೇಳ್ತಾರ.
ಎಲ್ಲಿ ಹೇಳ್ಯಾರಪ್ಪ ಮಾತ?
तीळ में तेल है मगर दिखता नहीं.
ಹೌದು.
तीळ में तेल है मगर दिखता नहीं, पेट में अंगार है मगर जलता नहीं.
ಹೌದು.
दूध में घी है वो भी मगर दिखता नहीं ಅಂತ ಹೇಳ್ತಾರ.
ಹೌದಾ?
ಅಂದ್ರ ಎಳ್ಳಿನೊಳಗೆ ಎಣ್ಣೆದ.
ಹೆಂಗಂದ್ರೆ ಏನ್ರಿಪ್ಪ? ಹೌದು.
ಎಳ್ಳಿನೊಳಗೆ ಎಣ್ಣೆದ ಯಾರ ಕಣ್ಣಿಗೆ ಕಂಡೈತೇನು?
ಕಾಣಿಸಿಲ್ರಿಪ್ಪ.
ಕಾಣಿಸಿಲ್ಲ.
ಹೌದು.
ಹಂಗ ನಮ್ ನಿಮ್ಮೆಲ್ಲಾರ ಒಳಗೆ ಬೆಂಕಿ ಅದ.
ಹೌದಾ?
ಈ ಬೆಂಕಿ ಅಂದ್ರೆ ನಮ್ ಸುಟ್ಟೈತೇನು?
ಇಲ್ರಿಪ್ಪ.
ಸುಟ್ಟಿಲ್ಲ.
ಹೌದು.
ದೂದ್ ಮೇ ಘೀ ಹೈ वो भी मगर दिखता नहीं.
ಹಂಗಂದ್ರೆ ಏನ್ರಿಪ್ಪ?
ಹಾಲಿನೊಳಗೆ ತುಪ್ಪ ಅಡಕಾಗ್ಯದ.
ಹೌದಾ?
ತುಪ್ಪ ತೆಗಿಬೇಕಾದ್ರೆ ಕಷ್ಟ ಅದ.
ಹೌದು.
ಹೆಂಗ?
ಹೆಂಗ್ರಿಪ್ಪ?
ಹಾಲನ್ನ ಹಿಂಡಿ ಕಾಸಿ ಹೆಪ್ಪ ಹಾಕಿ ಕಡಗೋಲಿಂದ ಕಟ್ಟದಾಗ ಬೆಣ್ಣೆ ತಯಾರಾಗ್ತದ.
ಹೌದು.
ಅದೇ ಬೆಣ್ಣೆ ಒಯ್ದು ಒಲಿ ಮೇಲೆ ಕಾಸಿದ್ರೆ ತುಪ್ಪ ಆಗ್ತದ.
ಹೌದು.
ಅದೇ ತುಪ್ಪ ಅಂತಂದ್ರೆ ಲಾಲ್ಸಾಬ್ ದೀಪ ಹಚ್ಚಿದ್ರೆ ದೀಪ ಹತ್ತದ.
ಹೌದಾ?
ಹೌದಾ?
ಹೌದು.
ಹಿಂಗ ಇವತ್ತಿನ ಸತ್ಸಂಗಕ್ಕೆ ನಾವು ನೀವೆಲ್ಲಾರು ಕೂಡಿಕೊಂಡು ಬಂದೀವಂದ್ರ ಇಲ್ಲಿ ಇಸ್ಲಾಮ ಧರ್ಮದ ವಿಷಯಗಳನ್ನ ಪ್ರತಿಪಾದನೆ ನಡೆದ.
ಹೌದು.
ಹೌದಾ?
ಹೌದು.
ಆ ನಮ್ಮ ಧನರ್ಗಿ ಕಲಾವಿದರು ತಮ್ಗೆಷ್ಟ ಭಗವಂತ ಬುದ್ಧಿ ಕೊಟ್ಟರೆ ಅವ್ರು ಪ್ರತಿಪಾದನೆ ಮಾಡ್ತಾರ.
ಹೌದು.
ನಮ್ಗೆಷ್ಟ ಗುರುನಾಥ ಬುದ್ಧಿ ಕೊಟ್ಟರೆ ನಾವು ಪ್ರತಿಪಾದನೆ ಮಾಡಿದ್ವಿ.
ಹೌದು.
ಇಲ್ಲೊಂದು ಮಾತು ಹೇಳುದು.
ಏನ್ರಿಪ್ಪ?
ಇಸ್ಲಾಮ ಧರ್ಮದಲ್ಲಿ ಒಂದು ದೊಡ್ಡ ಕಥೆಯಾಗಿ ಹೋಯ್ತು.
ಏನಾಯ್ತಿಪ್ಪ ದೊಡ್ಡ ಕತಿ?
ಯಾರು?
ಯಾರು?
ಅಬ್ಬು ಸಲಿ ಹೊಟ್ಟಿಲೆ ಯಾರು ಜನ್ಮೆತ್ತಿ ಬಂದ್ರು?
ಯಾರಿಪ್ಪ?
ಮೈಬೂ ಸುಬಾನಿ ಜನ್ಮೆತ್ತಿ ಬಂದ.
ಹೌದು.
ಮೈಬೂ ಸುಬಾನಿದಿಂದ ಜಗತ್ತಿನಾಗ ಒಂದು ನೇಮ್ ಉಳಿದದು.
ಏನ್ರಿಪ್ಪ?
ಏನು ನೇಮ್ ಉಳಿದದ?
ಹೌದು.
ಮೈಬೂ ಸುಬಾನಿ ತಾಯಿ ಗರ್ಭದಾಗದಾನ.
ಹೌದು.
ತಾಯಿ 7 ತಿಂಗಳ ಬಸವಂತಿದ.
ಹೌದು.
7 ತಿಂಗಳ ಬಸವಂತಿದ್ದಾಗ ತಾಯಿಗೆ ಏನಾಗ್ತದ? ಬಂಕಿ ಬೈಕಿ ಆಗ್ತದ.
ಹೌದಾ?
ಏನು ಬಂಕಿ ಬೈಕಿ ಆಗ್ತದ?
ಏನ್ರಿಪ್ಪ?
ಆ ಹಣ್ಣು ತಿನ್ನತಕ್ಕಂತ ಆಸೆ ಆಗ್ತದ.
ಹೌದು.
ಆ ಹಣ್ಣು ತಿನ್ನತಕ್ಕಂತ ಆಸೆ ಆದ ಸಮಯದಲ್ಲಿ ತಾಯಿ ಏನ್ ಮಾಡ್ತಾಳ?
ಏನಾಯ್ತ್ರಿಪ್ಪ?
ಸಂಚಾರ ಮಾಡ್ತಾ ತಮ್ಮ ತಂದಿ ತೋಟಕ್ಕೆ ಹೋಗ್ತಾಳ.
ಹೌದು.
ತಂದಿ ತೋಟದಾಗ ಹೋಗಿ ಮ್ಯಾಲ ಗಿಡದಾಗ ಇರ್ತಕ್ಕಂತ ಗೆಳತರ ಜೋಡಿ ಹೋಗಿ ಕಿರಂದ ಮ್ಯಾಲ ಇರ್ತಕ್ಕಂತ ಹಣ್ಣು ಹರಿಬೇಕಂತಿರ್ತಾಳ.
ಹೌದಾ?
ಆ ಹಣ್ಣಿನ ಮ್ಯಾಲ ಗಿಡದಾಗ ಒಂದು ಮಿಡಿನಾಗರ ಹಾವು ಕೂತೈತಿ.
ಹೌದು.
ಆ ಮಿಡಿನಾಗರ ಹಾವು ನನ್ನ ತಾಯಿ ಕಡಿದಿ ಅಂತ ಹೇಳಿ ಏನ್ ಮಾಡ್ತಾನ ಮೈಬೂ ಸುಬಾನಿ?
ಏನ್ ಮಾಡಿದ್ರಿಪ್ಪ?
ತಾಯಿ ಗರ್ಭದಾಗ ಕೂತು ತಾಯಿ ಕಳ್ಳನ್ನ ಹಿಚಿಕಿ ಬಿಡ್ತಾನ.
ಹೌದಾ?
ಯಾವಾಗ ತಾಯಿ ಕಳ್ಳು ಹಿಚ್ಚಕದ ಮೈಬೂ ಸುಬಾನಿ ತಾಯಿ ಕಣ್ಣಿಗೆ ಕತ್ಲು ಬತ್ತು.
ಚಕ್ರ ಬಂತು.
ಕಣ್ಣಿಗೆ ಕತ್ಲು ಬಂದ ಚಕ್ರ ಬಂದ ನೆಲಕ್ಕೆ ಕೂತು ಬಿಟ್ಲು.
ಹೌದು.
ನೆಲಕ್ಕೆ ಕೂತ್ಳು. ಹಂಗೆ ಎಲ್ಲಾ ಗೆಳತಿಯರು ಬಂದು ಏನಾಯ್ತು ಏನಾಯ್ತು ಸಖಿ ಏನಾಯ್ತು ಹೇಳಿ ಕೇಳ್ತಿದ್ರು.
ಹೌದು.
ಇಲ್ಲ ಯಾಕೋ ಕಣ್ಣಿಗೆ ಕತ್ಲು ಬಿದ್ದು ಚಕ್ರ ಬಂದದ ಕಾಲಕ್ಕ ಎಲ್ಲಾರು ಕರ್ಕೊಂಡು ಮನೆಗೆ ಬರ್ತಾರ.
ಹೌದು.
ಮುಂದೆ ಮೈಬೂ ಸುಬಾನಿ ಹುಟ್ಟಿ 6-7 ವರ್ಷನಾವಾದ.
ಹೌದಾ?
6-7 ವರ್ಷನಾವಾಗಿ ಓಣ್ಯಾಗ ಹುಡುಗರು ಜೋಡಿ ಆಟ ಆಡ್ತಿದ್ದ.
ಹೌದಾ?
ತಾಯಿ ಎಲ್ಲಾ ಕಡೆ ಹುಡುಕಾಡಿ ಬಂದಳು, ಮಗ ಎಲ್ಲಿ ಸಿಗಲಿಲ್ಲ.
ಹೌದಾ?
ಈ ಓಣಿ ಆ ಓಣಿ ಈ ಓಣಿ ತಿರುಗಾಡಿದಾಗ ಒಂದು ಓಣ್ಯಾಗ ಮಗ ಆಡ್ತಿದ್ದ. ಕೈಯಾಗ ಒಂದು ಜಬರಿ ಬಡಿಗೆ ಹಿಡ್ಕೊಂಡು ತಾಯಿ ಮೈಬೂ ಸುಬಾನಿಗೆ ಹೊಡಿಲಾಕ ಹೊಕ್ಕಾಳ.
ಹೌದು. ಹೌದಾ?
ಅವಾಗ ಮೈಬೂ ಸುಬಾನಿ ಹೊಳ್ಳಿ ತಾಯಿ ಹೊಡಿತಕ್ಕಂತ ಬಡಗಿ ಕೈಯಾಗ ಹಿಡಿತಾನ.
ಹೌದಾ?
ಬಡಗಿ ಕೈಯಾಗ ಹಿಡಿದಾಗ ತಾಯಿ ಮಗನಿಗೆ ಕೇಳ್ತಾಳ.
ಏನಂತ?
ಏ ಮೈಬೂ ಸುಬಾನಿ, 9 ಮಾಸ 9 ತಿಂಗಳು 9 ದಿವಸ ನಾನು ಗರ್ಭದಾಗ ಇಟ್ಕೊಂಡು ನಿನ್ನ ಬಟ್ಟು ಒಯ್ದು ಬೆಟ್ಟ ಮಾಡೀನಿ.
ಹೌದಾ?
ಇವತ್ತೇನೋ ನೀ ನನ್ನ ಅಂಗಳದ ಆಟ ಬಿಟ್ಟು ಬ್ಯಾರೆ ಓಣಿಗೆ ಬಂದು ಆಟ ಆಡ್ಲಿಕ್ಕತ್ತಿ, ನನಗೆ ಸಿಟ್ಟು ಬಂದೈತಿ, ಒಂದೇ ಏಟು ಹೊಡ್ಯಾಕ್ ಬಂದ್ರ ಹೊಳ್ಳಿ ಬಡಿಗೆ ಹಿಡಿದಿ ಮಗನ, ನನಕ ದೊಡ್ಡವ ಎನ್ನಿತ್ತ ತಾಯಿ ಕೇಳ್ತಾನ.
ಹೌದಾ? ಅವಾಗ ಮಗ ಏನಂದ್ರಿಪ್ಪ ಮೈಬೂ ಸುಬಾನಿ?
ಅವಾಗ ಮೈಬೂ ಸುಬಾನಿ ಹೇಳ್ತಾನ, ತಾಯಿ ನಿನಕ ನಾ ದೊಡ್ಡವ ಇದ್ದಿದ್ದೆ ಕರೆ ಐತಿ ಕೇಳ್ತಾನ.
ಏನತ್ತ? ಹೌದ್.
ಅವಾಗ ತಾಯಿ ಕೇಳ್ತಾಳ, ನನ್ಕ ದೊಡ್ಡವ ಹೆಂಗಿರ್ತೀವೋ ಮಗನ, ನಾ ಹಡದ ನಿನ್ನ ಧರಣಿಗೆ ತಂದಕ್ಕೆದೀನಿ, ಮತ್ತ ನನ್ಕ ದೊಡ್ಡವ ಹೆಂಗಾಗ್ತಿ ಅಂದಾಗ ಅವಾಗ ಮಗ ತಾಯಿಗೆ ಮಾತು ಕೇಳ್ತಾನ.
ಏನತ್ತ? ಹೌದಾ? ಏನತ್ರಿಪ್ಪ?
ತಾಯಿ 7 ತಿಂಗಳ ಬಸವಂತಿದ್ದಿ, ಹಣ್ಣು ತಿನ್ಬೇಕಂತ ಬೆಂಕಿ ನಿನ್ನಲ್ಲಿ ಹುಟ್ಟಿತ್ತು.
ಹೌದ್. ಹೌದಾ?
ನಿನ್ನ ತಂದಿ ತವ್ರ ಮನ್ಯಾಗ ತೋಟದಾಗ ಹಣ್ಣು ತಿನ್ನಾಕ ಹೋದಿ, ಆ ಗಿಡದಾಗ ಕೈ ಹಾಕಿ ಕಾಯಿ ಹರಿಬೇಕಂತಿದ್ದಿ, ಕಾಯಿ ತಿಂದಿ ತಾಯಿ ಅಂತೇಳಿ ಮಗ ತಾಯಿ ಕೇಳ್ತಿದ್ದ.
ಅವಾಗ ತಾಯಿ ಏನಂದ್ರಪ್ಪ?
ಅವಾಗ ತಾಯಿ ಹೇಳ್ತಾ, ತಮ್ಮ ಹಣ್ಣೆಲ್ಲ ತಿನ್ಬೇಕಂತೀನಿ ಕರೆ, ನನ್ನ ಕಣ್ಣಿಗೆ ಕತ್ಲು ಬಂದ ಚಕ್ರ ಬಂದ ತಳಕೂತೀನಿ, ಹಣ್ಣು ತಿಂದಿಲ್ಲ, ಇದ್ಯಾಂಗ ನಿನಗ್ ಕೂನ ಅಂತ ಹೇಳು.
ಹೌದಾ?
ಅವಾಗ ಮೈಬೂ ಸುಬಾನ್ ಹೇಳ್ತಾನ, ತಾಯಿ ಗಿಡದಾಗ ಮಿಡಿನಾಗರ ಹಾವು ಕೂತಿತ್ತು, ಆ ಹಣ್ಣಿಗೆ ನೀ ಕೈ ಹಾಕಿದ್ರೆ ಹಾವು ನಿನ್ನ ಕತ್ತಿತ್ತು ಅಂತ ಹೇಳಿ ನಿನ್ನ ಹೊಟ್ಟೆ ಹಾಕುತ್ತ ಕಳ್ಳು ಹೆಚ್ಚಕದಾವ ನಾನೇ ಇದನ್ನ ಕೇಳ್ತಾನ.
ಹೌದಾ? ಹೌದಾ?
ಅವಾಗ ಮೈಬೂ ಸುಬಾನಿ ತಾಯಿ ಹೇಳ್ತಾಳ, ಮಗನೇ ನನ್ನ ಗಂಟ್ಲಕ್ಕೆ ಬಂದಿರ್ತಕ್ಕಂತ ಗಾನ, ನನ್ನ ಕುತ್ತಿಗೆಗೆ ಬಂದಿರ್ತಕ್ಕಂತ ಉರ್ಲನ್ನ ನೀ ಕಾಪಾಡಿ ಅಂದ ಮ್ಯಾಲ ಇಸ್ಲಾಂ ಧರ್ಮಕ್ಕಿನ್ನ ಹಣಿಗೆ ಹಚ್ಚು ಕುಂಕುಮ ಕುತ್ತಿಗೆಗೆ ಹಚ್ಚು ಅಂತ ಹೇಳಿ ಮಾತು ಕೊಟ್ಟಳು.
ಏನತ್ತ? ಹೌದಾ?
ಅಂದಿನಿಂದ ನಾ ಇಸ್ಲಾಂ ಧರ್ಮಕ್ಕೆ ಹಣಿಗೆ ಹಚ್ಚತಕ್ಕಂತ ಕುಂಕುಮ ಕುತ್ತಿಗೆಗೆ ಹಚ್ಚಲು ಬಂದ.
ಇಲ್ಲಿ ಹಚ್ಚ್ರಿ, ಇಲ್ಲಿ ಇಲ್ಲಿ ಮ್ಯಾಲ ಹಚ್ಚಬೇಡ್ರಿ, ಇಲ್ಲಿ ಹಚ್ಚ್ರಿ ಅಂತ. ಹೌದು.
ಇದನ್ನ ತಂದವ್ರು ಯಾರು?
ಯಾರಿಪ್ಪ?
ಮೈಬೂ ಸುಬಾನಿ ಮಹಾಶರಣ ಇಂಥ ಒಂದು ವಿಷಯವನ್ನ ಧರಣಿಗೆ ತಂದ್ರು. ಅದಕ್ಕ ಶರಣರು ಸಂತರು ಮಾಡಿರ್ತಕ್ಕಂಥ ವ್ಯವಹಾರ ಹೆಂಗದಾವ ಅಂದ್ರ, ಜಗತ್ತಿನಾಗ ಅವರನ್ನ ನೋಡಿ ನಾವು ಕಲಿಬೇಕಾಗ್ಯದ, ಅಳವಡಿಸ್ಕೊಂಡು ನಾವು ಹೋಗ್ಬೇಕಾಗ್ಯದ.
ಹೆಂಗ್ರಿಪ್ಪ? ಹೌದಾ?
ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
ಈ ಕಲಿಯುಗದಾಗ ಡೊಳ್ಳ ಡಪ್ಪ ಭಜನಾ ಗಿಗಿ ಪದಗಳನ್ನ ಎಲ್ಲಾರು ಎದಕ್ಕೆ ಮಾಡ್ತಾರ?
ಯಾಕ್ರಿಪ್ಪ?
ಇದ್ರಾಗಿರ್ತಕ್ಕಂಥ ಒಂದು ಮಾತು ಕೇಳ್ರೆ ಎಲ್ಲರೂ ತಿಳ್ಕೋಬೇಕಂತ ಹೇಳಿ ಎಲ್ಲಾ ಹಿರಿಯರು ನಮ್ಮನ್ನ ರೊಕ್ಕ ಕೊಟ್ಟು ಕರೆಸಿರ್ತಾರ.
ಹೌದ್.
ಇದರಿಂದ ಅವ್ರಿಗೆ ಫಾಯ್ದೆ ಆಗಬೇಕು, ಅದರಂಗೆ ನಾವು ನಡಿಬೇಕು ಅಂತಕ್ಕಂಥ ಯಾಕೆ ಈ ಮಾತು ಹೇಳ್ಬೇಕಾಗಿದೆ ಅಂದ್ರ, ಇಲ್ಲಿ ಇಸ್ಲಾಂ ಧರ್ಮ ಹಿಂದೂ ಧರ್ಮ ಭಾವೈಕ್ಯತೆ ಒಂದೇ ಅದ.
ಹೌದ್. ಹೌದ್. ಯಾಕ್ರಿಪ್ಪ? ಹೌದ್.
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ನೋಡುವ ಕಣ್ಣು ಎರಡಿದ್ದರೆ ನೋಟ ಒಂದೇ ಅಂತ ಹೇಳಿದಾರೆ, ನಡೆಯುವ ಕಾಲುಗಳು ಎರಡಿದ್ದರೆ ಹಾಗೂ ಹೋಗುವ ದಾರಿ ಒಂದೇ ಅಂತ ಹೇಳ್ತಾರ.
ಯಾಕ್ರಿಪ್ಪ? ಹೌದಾ? ಹೌದ್.
ಆ ಎಲ್ಲ ನಮ್ಮ ನಿಮ್ಮನ್ನೆಲ್ಲ ಇಲ್ಲಿ ಬೆಂಕಿ ಅದ, ಬೆಂಕಿಗೆ ಏನ್ ಬೇರೆ ಐತೇನು?
ಹೌದ್. ಇಲ್ರಿಪ್ಪ.
ಅದಕ್ಕೆ ಹೇಳ್ತಾನ ಜ್ಞಾನಿ, ಯಾತರದ ಹೂವೇನು ನಾತರದ ಸಾಲದೆ ಜಾತಿ ವಿಜಾತನೆ ಬೇಡ ಜಗದೊಳಗೆ ದೇವನು ನಿಧಾತನೆ ಜಾತ ಅಂತ ಹೇಳ್ಯಾರ.
ಏನತ್ತ? ಹೌದಾ?
ಆ ದೇವರ ಎಲ್ಲಾರಿಗೆ ಅಖಂಡವಾಗಿರ್ತಕ್ಕಂಥ ಭಗವಂತ ಎಲ್ಲಾರಿಗೂ ಸರಿ ಸಮಾನ ಇಟ್ಟಾನ.
ಹೌದಾ?
ನಾ ಹೆಚ್ಚ ನೀ ಹೆಚ್ಚ ಏನೈತೇನು?
ಇಲ್ಲ.
ಈಗ ಬೆಳಕೈತಿ, ಈ ಮಷೀನ್ ಮೇಲೆ ಬೆಳಕು ಲೈಟ್ ಹಾಕ್ಯಾರ.
ಹೌದ್. ಹೌದ್.
ಆ ಲೈಟ್ ನಾವು ಹೆಚ್ಚಿನ ಜಾತಿ ಅವ್ರ ನಮ್ಗೆ ಏನು ಹೆಚ್ಚು ಬಿದ್ದೈತೆ?
ಏನೂ ಇಲ್ಲಪ್ಪ.
ಕಡಿಮೆ ಜಾತಿಯವ್ರಿಗೆ ಏನು ಕಮ್ಮಿ ಬಿದ್ದೈತೆ?
ಹೌದ್.
ಏನು ಇಲ್ಲೇ.
ಇಲ್ಲ ಇಲ್ಲ.
ಹಂಗ ಅಣುರೇಣು ತಣಕಾಶದಲ್ಲಿ ತುಂಬಿ ತುಳಿತಿರ್ತಕ್ಕಂಥ ಭಗವಂತ.
ಹೌದ್.
ನಾವು ಬೀರಪ್ಪ ಅಂದಿವು, ಇಸ್ಲಾಂದವರು ಅಲ್ಲ ಅಂದ್ರು, ಮೊಹಮ್ಮದ್ ಪೈಗಂಬರ್ ಅಂದ್ರು, ಮತ್ತೆ ಕ್ರಿಶ್ಚಿಯನ್ ಯೇಸು ಕ್ರಿಸ್ತ ಅಂದ್ರು, ಬಂಜಾರ ಸಮಾಜದ ಸಂತ ಸೇವಾದಲ್ಲಿ ಕಾಳಕಾದೇವಿ ಮರಿಯಮ್ಮ ಅಂದ್ರು.
ಹೌದ್. ಹೌದ್. ಹೌದಾ?
ನಾವು ಮಾಡ್ತಕ್ಕಂತ ಭಕ್ತಿ ಒಂದೇದ, ಹೋಗಿ ಮುಡ್ತಕ್ಕಂತ ದೇವ್ರಂತಕ್ಕಂತ ಒಬ್ಬನೇ ಅದಾನ.
ಹೌದು.
ಅಲ್ಲ ಆಧಾರ ನಾಮ ತಯಾರ.
ಹೌದು.
ಅದಕ್ಕೆ ಜಗತ್ತಿನಲ್ಲಿ ಸೋಪಿ ಸಂತರು, ಶರಣರು, ಸಿದ್ಧರು, ಮಹಾತ್ಮರು ಮಾಡಿರ್ತಕ್ಕಂತ ಲೀಲೆಗಳನ್ನ ಹೊತ್ತು ಹೊಂಡುತನ ಹಿಂಗೆ ಪ್ರತಿಪಾದನೆ ಮಾಡ್ತಾ ಹೋಗುನು. ಹಿರಿಯರೇ ಒಂದು ಮಾತಂದ್ರೆ ನಮ್ಗೆ, ಯಾಕಂದ್ರೆ ನಡೆಯುವ ಮನುಷ್ಯ ಹೇಳುವುದು ಸಹಜ. ನಮ್ಮ ದನ್ನನಿಗೆ ಕಲಾವಿದರು ಹೇಳ್ಯಾರ.
ಹೌದು.
ನಾವು ಯಾಕಂದ್ರೆ ಯಾವ ಊರ ಯಾವ ಸಮಸ್ಯೆ ಆಗಿಲ್ಲ, ಹಿಂದೊಬ್ರು ಹೇಳುದು ಮುಂದೊಬ್ರು ಹೇಳುದನ್ನ ನಮಗೂ ಬಾಯಿಗೆ ತಪ್ಪವ. ಅದಕ್ಕೆ ಏನೋ ತಪ್ಪಾದ್ರೂ ಕೂಡ ನಮ್ಮ ಮನಿ ಮಕ್ಕಳೇ ತಪ್ಪು ಮಾಡಿರ್ತಾರೆ, ತಾವೆಲ್ಲ ತಿಳ್ಕೊಂಡು ಹೊತ್ತೊಂಡುತನ ಈ ಭಗವಂತನ ಜಾಗರಣ ತಾವೆಲ್ಲರೂ ಭಾಗಿಯಾಗಿರಿ. ಮತ್ತೆ ಮುಂದಿನ ಅಧ್ಯಾಯದಲ್ಲಿ ಏನು ಕಥಾಭಾಗ ಬರ್ತೈತೆ ಅದನ್ನ ಪ್ರತಿಪಾದನೆ ಮಾಡುವಂತಕ್ಕಂಥ ಮಾತನ್ನು ಹೇಳಿ ಒಂದು ಸಣ್ಣ ಸುಂದರ ಚಾಲ ಹಾಡಿ ಮತ್ತು ಉಭಯ ತಂಡಕ್ಕೆ ಪಾಳೆ.
ಹೌದು.
ಓ, ಪ್ರಶ್ನೆ ಉತ್ತರ ಆಗಲ್ರಿ ಮಾಸ್ತರ.
ನಮ್ಮ ಸತ್ತರ್ಕಿ ಗ್ರಾಮದ ಸರ್ಪಂಚರೆಲ್ಲರೂ ಕೂಡಿಕೊಂಡು
ಓ, ತಳ್ಕೊಂಡ್ರಿ ನೋಡಿ, ಎಲ್ಲಾರು ತಳ್ಕೊಂಡ್ರಿ. ಯಾಕೆ ನಿಂದಿರ್ತೀರಿ?
ಇದು ರಿವಾಯತಿ ಪದ.
ಹಿಂದಿನ ಕಾಣಿಸಂಗಿಲ್ಲ, ತಳ್ಕೊಂಡ್ರಿ ನೋಡಿ.
ರಿವಾಯತಿ ಪದ ಅಂದ್ರೆ ಕರ್ಬಲ ಪದ ಅಂತ ಹೇಳಿ ಇದಕ್ಕೈತಿ. ಕರ್ಬಲ ಕದನದ ವಿಷಯಗಳನ್ನ ನಾವು ಈ ಕರ್ಬಲದ ಒಳಗೆ ವಿಷಯಗಳನ್ನ ಚರ್ಚೆ ಮಾಡಿ ಏನಾರೇ ಒಂದ್ ಸ್ವಲ್ಪ ಆಧಾರಬದ್ಧವಾಗಿ ಮಾತಾಡಿರ್ತಕ್ಕಂಥ ಮಾತನ್ನ ಹೇಳ್ಯಾರ.
ಹೌದು. ಹೌದು.
ಬಹಳ ಒಳ್ಳೆಯ ಮಾತೈತಿ.
ಹೌದು.
ತಾವು ಹೇಳಿದ ಪ್ರಕಾರ ಸರ್ಜೋಡಿ ಸಂಘದವರು ಒಳ್ಳೆಯ ಕಲಾವಿದರದಾರ. ಅವ್ರು ಈಗಾಗಲೇ ಹೇಳಿ ನಮ್ಮ ಕನ್ನಡ ಬಹಳ ಮಾತಾಡ್ಲಿಕ್ಕೆ ಬರಂಗಿಲ್ಲ ಅಂತ ಹೇಳಿ.
ಹೌದು.
ಮತ್ತ ಅವ್ರು ಉರ್ದು ಮಾತಾಡೋದು, ನಾವು ಕನ್ನಡ ಮಾತಾಡೋ ಮತ್ತೆ ಹಿಂದೆ ಕಚಡ ಪಿಚಡಿ ಹಾಕಿದ್ದಾಗದ.
ಆಹಾ.
ಅದಕ್ಕ ರಿವಾಯತಿ ಹೆಂಗೈತಿ ಅಂದ್ರ ಬಹಳ ವಿಚಾರವಾಗಿರ್ತಕ್ಕಂಥ ರಿವಾಯತಿ ಐತಿ.
ಹೌದು.
ಆ ಹಸೇನ್ ಹುಸೇನು ಎಲ್ಲಾರು ಹಿಂಗ ರಿವಾಯತಿ ಕರ್ಬಲ್ ಕದನದೊಳಗೆ ಎಲ್ಲಾರು ಮಡಿದು ಹೋದ್ರು ಅಂತ ಹೇಳಿ ಹೇಳುವಂತ ಮಾತೈತಿ.
ಹೌದು.
ಆ ಕರ್ಬಲ್ ಕದನ ಆಗಬೇಕಾದ್ರ ಕಾರಣ ಏನಿತ್ತು?
ಹಾ.
ಕರ್ಬಲ್ ಕದನ ಯಾರಿಂದ ಉತ್ಪತ್ತಿ ಆಯ್ತು?
ಹೌದಾ?
ಅವರು ಮೊದಲು ಹಸೇನ್ ಹುಸೇನಿ ಮತ್ತ ಅವ್ರ ತಾಯಿ ತಂದೆ ಅಣ್ಣ ತಮ್ಮರು ಏನ್ ಮಂದಿ ಇದ್ರು ಅಂತಕ್ಕಂಥ ಒಂದು ವಿಷಯನ ಪ್ರತಿಪಾದನೆ ಇಟ್ಕೊಂಡು ಮುಂದೆ ಕರ್ಬಲ ಕದನ ಎದರಿಂದ ಪ್ರಾರಂಭ ಆಯ್ತು, ಯಾತ್ರದಿಂದ ಚಾಲು ಆಯ್ತು, ಯಾರ್ಯಾರ ಮಧ್ಯೆ ಮೊದಲಿಗೆ ಚಾಲು ಆಯ್ತು ಅಂತಕ್ಕಂಥ ಒಂದು ಮಾತನ್ನು ಕೇಳಿ ಆ ಏನೋ ಒಂದು ಚಾಲು ಹಾಡಿ ಉಭಯ ತಂಡಕ್ಕೆ ಪಾಳೆ.
ಹೌದು. ಹೌದು ಹೌದು.